ಲಾರ್ಡ್ ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Better slip of foot than tongue. ಹೌದು, ಕಾಲು ಜಾರಿ ಬೀಳುವುದು ಬಾಯಿ ತಪ್ಪಿ ಮಾತನಾಡುವುದಕ್ಕಿಂತ ಉತ್ತಮವಾದುದಾಗಿದೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವುದಾದರೆ ನಮ್ಮ ಜೀವನದಲ್ಲಿ ಅನೇಕ ಸಾರಿ ನಾವು ತಪ್ಪಿ ಆಡಿದ ಮಾತಿನಿಂದ ಅನೇಕ ರೀತಿಯಾದ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಹೌದು, ಕೆಲವೊಂದು ಸಾರಿ ಆ ತಪ್ಪಿ ಆಡಿದ ಮಾತುಗಳು ತುಂಬ ಘೋರವಾದ ಫಲಿತಾಂಶವನ್ನು ಕೂಡ ನೀಡುತ್ತದೆ. ಅದಕ್ಕಿಂತ ನಾವು ಕಾಲು ಜಾರುವುದು ಉತ್ತಮವಾದುದು. ಯಾಕೆಂದರೆ ಕಾಲು ಜಾರುವಾಗ, ಬೀಳುವಾಗ ಅದು ನಮಗೆ ಮಾತ್ರ ನೋವಾಗುತ್ತದೆ. ಆದರೆ ಬಾಯಿ ತಪ್ಪಿ, ನಾಲಿಗೆ ತಪ್ಪಿ ನಾವು ಮಾತನಾಡುವಾಗ ಅದು ಇತರರಿಗೆ ಹೆಚ್ಚಾದ ಘಾಸಿಯನ್ನು ಉಂಟು ಮಾಡುತ್ತದೆ. ನಾವು ನೋಡುವುದಾದರೆ ಸತ್ಯವೇದದಲ್ಲಿ ಇದನ್ನು ಒಂದು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವಾಗ, ಯೆಪ್ತಾಹನು ಎಂಬ ಒಬ್ಬ ವ್ಯಕ್ತಿಯು ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ ಆತನು ಯೆಹೋವನಿಗೆ, ನಾನು ಯುದ್ಧವನ್ನು ಮುಗಿಸಿ ಸುರಕ್ಷಿತವಾಗಿ ನನ್ನ ಮನೆಯನ್ನು ಮುಟ್ಟುವುದಾದರೆ ನನ್ನ ಮುಂದೆ ಬರುವ ಮೊದಲನೇ ಪ್ರಾಣಿ ನಿನಗೆ ಅರ್ಪಿಸುತ್ತೇನೆ ಎಂಬುದಾಗಿ ಹೇಳಿರುತ್ತಾನೆ. ಆದರೆ ಅವನು ತನ್ನ ಮನೆಯನ್ನು ಸುರಕ್ಷಿತವಾಗಿ ತಲುಪುವಾಗ ಆತನ ಮಗಳು ನಾಟ್ಯವಾಡುತ್ತಾ ಬಂದು ಆತನನ್ನು ಎದುರುಗೊಳ್ಳುತ್ತಾಳೆ. ಆಗ ಅವನು ತಾನು ಕೊಟ್ಟ ಮಾತನ್ನು ಹಿಂದೆಗೆಯಲಾರೆನು ಎಂಬುದಾಗಿ ಹೇಳುತ್ತಾನೆ. ನೋಡಿ, ಇದು ಪಾಸಿಟಿವ್ ರೀತಿಯಲ್ಲಿದ್ದರೂ ಕೂಡ ಅನೇಕ ಸಾರಿ ನಾವು ಕೆಲವರಿಗೆ ನಮ್ಮ ನಾಲಿಗೆಯ ಮುಖಾಂತರ ಬೈದಿರುತ್ತೇವೆ. ಆದರೆ ಆಮೇಲೆ ಅದರ ಕುರಿತಾಗಿ ಪಶ್ಚಾತ್ತಾಪ ಪಡುವಾಗ ಯಾವ ಪ್ರಯೋಜನವೂ ಆಗುವುದಿಲ್ಲ. ಒಮ್ಮೆ ಆಡಿದ ಮಾತನ್ನು ಮತ್ತೆ ನಾವು ಹಿಂದೆ ಪಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ನಾವು ಆಡುವ ಮಾತುಗಳಲ್ಲಿ ತುಂಬ ಎಚ್ಚರಿಕೆಯುಳ್ಳವರಾಗಿರಬೇಕು. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತೊಂದರಲ್ಲಿ, ಜೀವನ ಮರಣಗಳು ನಾಲಿಗೆಯ ವಶ, ವಚನಪ್ರಿಯರು ಅದರ ಫಲವನ್ನು ಅನುಭವಿಸುವರು ಎಂಬುದಾಗಿ. ಹೌದು, ಕೆಲವು ಮಾತುಗಳು ಅದು ಮರಣವನ್ನು ಸಹ ಉಂಟು ಮಾಡುತ್ತದೆ, ಕೆಲವು ಮಾತುಗಳು ಜೀವವನ್ನು ಕೂಡ ಉಂಟು ಮಾಡುತ್ತದೆ. ಯೇಸು ಕ್ರಿಸ್ತನ ಮಾತುಗಳು ಅದು ಜೀವಕರವಾದುದಾಗಿತ್ತು. ಈ ದಿನ ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ, ನಮ್ಮನ್ನು ಬದಲಾಯಿಸಿಕೊಳ್ಳೋಣ. ನಮ್ಮಿಂದ ಬರುವ ಮಾತುಗಳು ಜೀವಕರವಾಗಿರುವಂತೆ ನಾವು ಅದಕ್ಕಾಗಿ ಪ್ರಾರ್ಥಿಸಿ ಆತನ ಕೃಪೆಯನ್ನು ಹೊಂದಿಕೊಂಡು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.